ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಲೇಟಾಗಿ ಎದ್ದಿದ್ದೀನಿ. ಇಲ್ಲಿ ರಾಗಿದು ಸಸಿ ನೋಡಿ ತೋರಿಸ್ದೆ. ಇಲ್ಲಿ ನೋಡಿ ಸೂರ್ಯ ಉದಯ ಆಗ್ತಿರೋದು ತೋರಿಸ್ತಿದ್ದೀನಿ.
ಎಲ್ಲಿ? ಮಮ್ಮಿ ತೋರ್ಸು.
ಆಮೇಲೆ ತೋರಿಸ್ತೀನಿ ಚಿನ್ನಿ, ತಡಿ, ಇದನ್ನ ಮಾಡ್ತಿದ್ದೀನಿ.
ಏನು?
ಇಲ್ಲಿ ನೋಡಿ ಫ್ರೆಂಡ್ಸ್, ನನಗೆ ಇಲ್ಲಿ ಗಾರ್ಡನ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಗಿಡಗಳು ನೋಡಬೇಕಂದ್ರೆ ನನಗೆ ತುಂಬಾ ಇಷ್ಟ. ಅದಕ್ಕೆ ಮನೆ ಹಿಂದೆ ಎಲ್ಲ ಮೆಡಿಷನ್ ಪ್ಲಾಂಟ್ ಹಾಕಿದ್ದೀನಿ. ಇದು ಕಾಡು ಬಸಳೆ ಸೊಪ್ಪು, ಡೈಲಿ ಒಂದೊಂದು ತಿಂದರೆ ಒಳ್ಳೆಯದು. ಇಲ್ಲಿ ಕನಕಾಂಬ್ರ ಸಸಿ ಹಾಕಿದ್ದೀವಿ. ಇಲ್ಲಿ ಕಾಡು ಬಸಳೆ ಸೊಪ್ಪು ಇದೆ, ಮತ್ತು ಲಕ್ಕಿ ಸೊಪ್ಪಿದೆ, ಮತ್ತು ತುಳಸಿ ಸೊಪ್ಪು ಇದೆ, ತುಂಬೆ ಸೊಪ್ಪು ಅಂಥವೆಲ್ಲ ಹಾಕ್ತೀನಿ ಫ್ರೆಂಡ್ಸ್. ಇದು ಪಪ್ಪಾಯ, ಇದು ರಾಗಿ ಸರಿ ರಾಗಿ ಸಸಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದು ನಾಗರ ಪಂಚಮಿಗಂತ ಹಾಕಿದ್ನ, ಅದು ಎತ್ತರ ಬೆಳೆದಿರಲಿಲ್ಲ, ಅದು ತೊಗೊಂಡಿಲ್ಲ. ನನ್ನ ಮಗಳು ಇನ್ನು ಮಲಗಿದ್ಲು, ಇವತ್ತು ಮಲಗಿದ್ದಾಳೆ. ಇಲ್ಲಿ ನೋಡಿ, ಇದಕ್ಕೆ ಹರ್ಬಲ್ ಟೀಗೆ ಅಂತ ಎಲ್ಲ ಉಪಯೋಗಿಸ್ತಾ ಇದ್ದೀನಿ. ಹರ್ಬಲ್ ಟೀಗೆ ಇದು ಎಲ್ಲ ಪೌಡ್ರ್ ಖಾಲಿಯಾಗಿತ್ತು. ಏಲಕ್ಕಿ, ಚಕ್ಕೆ, ಲವಂಗ, ಮೆಣಸು, ಧನಿಯಾ ಕಾಳು, ಧನಿಯಾ ಅಂದರೆ ಕೊತ್ತಂಬರಿ ಕಾಳು ಎಲ್ಲ ಉಪಯೋಗಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಪೌಡ್ರ್ ಮಾಡಿಟ್ಕೊತೀನಿ. ಒಂದು ವಾರ ಬರ್ತದೆ ಇದು. ಒಂದು ವಾರ ಬಂದರೆ ಇದರಲ್ಲಿ ತಂಗಡಿ ಹೂವು, ಬೆಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಮೊದಲಿಗೆ ಕುದಿಸಿ ಆಮೇಲೆ ಹಾಲು ಹಾಕಿ ಮಿಕ್ಸ್ ಮಾಡಿ ಇಡಬೇಕು ಫ್ರೆಂಡ್ಸ್. ಈ ಥರ ಧನಿಯಾ ಇರ್ತಾವಲ್ಲ, ನಮ್ಮ ಮಮ್ಮಿ ಊರಿಂದ ತಂದಿದ್ರು. ಇದನ್ನು ಎಲ್ಲ ರೆಡಿ ಮಾಡಿಬಿಟ್ಟು ಇದನ್ನು ಹಸಿ ಪೌಡ್ರ್ ಮಾಡಿ ಚಿಕನ್ ಮಟನ್ಗೆ ಅಂತ ಇದರೊಳಗೆಲ್ಲ ಚಕ್ಕೆ, ಕಸಕಸೆ, ಜೀರಿಗೆ ಮತ್ತು ಏಲಕ್ಕಿ, ಮೆಣಸು, ಲವಂಗ ಎಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಎಲ್ಲ ಅರಿಶಿನ ಇದು ಜಿನ್ನಿಗೆ ಕಲಸಿ ರೆಡಿ ಮಾಡಿ ಇಟ್ಕೊತೀನಿ. ನಮ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗ್ಸೋಕ್ಕೆ ಬರುತ್ತಂತ. ಇಲ್ಲ ಹಾಲು ಟೀ ಕಾಸೋಕ್ಕೆ. ಇದು ಇಡ್ಲಿಗೆ ಪ್ರಿಪೇರ್ ಮಾಡಿದ್ದು, ನಿನ್ನೆ ಮಾಡಿದ್ದು, ನೈಟ್ ಮಾಡಿಟ್ಟಿದ್ದೆ, ನಾನು ತೋರಿಸಿಲ್ಲ. ಇವತ್ತು ಇಡ್ಲಿ ಮಾಡ್ತೀನಿ, ಸಂಡೇ ಅಲ್ವಾ. ನಾನು ಏನೇನು ಹಾಕಿದ್ದೀನಂತ ಇಂಗ್ರೀಡಿಯೆಂಟ್ಸು ಇನ್ನೊಂದು ವೀಡಿಯೋ ಮಾಡಿ ಇದ್ರ ಬಗ್ಗೆನೇ ಬೇರೆ ವೀಡಿಯೋ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾನು ಇದನ್ನ ಹಾಕೋದಿಲ್ಲ, ಸೋಡಾ ಪುಡಿ, ತುಂಬಾ ಸ್ಮೂತ್ ಬರ್ತವೆ. ನಾನು ರೇಷನ್ ಅಕ್ಕಿನೇ ಬಳಸೋದು. ರವೆ ಮಾಡಿಸ್ಕೊಂಡು ಬರ್ತೀನಿ ಜಿನ್ಗೆ ಹೋಗಿ. ಇಲ್ಲಿ ನನ್ನ ಮಗಳು ಮಲಗಿದ್ದಾಳೆ. ಇನ್ನು ನನ್ನ ಮಗಳು ಮಲಗಿದ್ದಾಳೆ. ಇಲ್ಲಿ ನೋಡಿ, ಇನ್ನು ನನ್ನ ಮಗಳು ಮಲಗಿದ್ದಾಳೆ, ನಮ್ಮ ಮನೆಯವರು ಮಲಗಿದ್ದಾರೆ, ಡಿಂಪು ಅಪ್ಪಾಜಿ ಮಲಗಿದ್ರಲ್ಲ ಅಲ್ವಾ. ಇಲ್ಲಿ ಅಜ್ಜಿ, ನಮ್ಮ ಮಮ್ಮಿ ಇದನ್ನ ಮಾಡ್ತಿದ್ದಾರೆ.
ಧನಿಯಾ ಕಾಳು ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಒಲೆ ಮೇಲೆ ನೀರಿಟ್ಟಿದ್ದೀನಿ ಫ್ರೆಂಡ್ಸ್, ನೀರು ಕಾಯ್ತಿದ್ದಾವೆ. ನೀರು ಒಲೆ ಮೇಲೆ ನಾನು ಕಾಸೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಬರ್ತವೆ ಇಡ್ಲಿ, ಎಷ್ಟು ಸ್ಮೂತಾಗಿ ಬರ್ತಾವಲ್ವ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ನಾನು ಸೋಡಾ ಪುಡಿ ಒಂದು ಸ್ವಲ್ಪನೂ ಬೆರೆಸಲ್ಲ ಫ್ರೆಂಡ್ಸ್, ಚೆನ್ನಾಗಿ ಸ್ಮೂತಾಗಿ ಬರ್ತವೆ ಇವು, ಎಷ್ಟು ಚೆನ್ನಾಗಿರ್ತವೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಸಾಂಬಾರಿಗೆ ರೆಡಿ ಮಾಡ್ತೀನಿ. ಇಡ್ಲಿ ಸಾಂಬಾರಿಗೆ ಮತ್ತು ಚಟ್ನಿನೂ ಮಾಡಿಟ್ಟಿದ್ದೀನಿ. ಈ ರೀತಿ ಸ್ಮೂತಾಗಿ ಇಡ್ಲಿ ಇರ್ತವೆ. ನಾನು ಒಂದಿನ ನಿಮಗೆ ಮಾಡಿ ಇದ್ರ ಬಗ್ಗೆ ಏನೇನು ಹಾಕ್ಬೇಕಂತ ಹೇಳಿ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರ್ತವೆ, ಟೇಸ್ಟ್ ಇರ್ತವೆ. ಇಡೀ ರೇಷನ್ ಅಕ್ಕಿಗೆ ನಾನು ಮಾಡೋದು, ಅಂಗಡಿ ಇದ್ದ ತರಿಸಲ್ಲ. ಇದ್ರೊಳಗೆ ಏನೇನು ಹಾಕ್ತೀನಂತ ಹೇಳ್ತೀನಿ, ಒಂದಿನ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇಲ್ಲಿ ನಮ್ಮ ಹುಡುಗರು ಎಲ್ಲ, ನನ್ನ ಮಗಳ ಜೊತೆಗೆ ಫ್ರೆಂಡ್ಸ್ ಬಂದು ಆಡ್ತಿದ್ದಾರೆಲ್ಲ ಪಕ್ಕದ ಮನೆಯವರು, ಚಿನ್ನು ಸಾಧನಾ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಆಡ್ತಿದ್ದಾರೆ ಇವರೆಲ್ಲ ನೋಡಿ. ಅವಳಿಗೆ ಬರೇ ಊಟನೇ ಬೇಡ, ಬರೇ ಆಟ ಆಟ ಆಟ. ಇಲ್ಲಿ ನಮ್ಮ ಮಮ್ಮಿ ನುಗ್ಗೆ ಸೊಪ್ಪು ಬಿಡಿಸಿ ಇದು ಬಸ್ಸಾಂಬಾರು ಮಾಡ್ತೀವಿ, ಊರಿಂದ ತಂದಿದ್ರು ಫ್ರೆಂಡ್ಸ್. ನುಗ್ಗೆ ಸೊಪ್ಪೆಲ್ಲ ಅದು ಕಡ್ಡಿ ಎಲ್ಲ ಹಸ್ನು ಮಾಡಿ ತರ್ದ್ಬಿಟ್ಟು ಅದ್ರೊಳಗೆ ಕಟ್ಟಿದ್ರೆ ಬರ್ತಾವಂತ ಈ ರೀತಿ ಮರದಲ್ಲಿ ಹಾಕಿ ಕೇರ್ತಾರೆ. Okay friends, thank you.